ಎಸ್ ಎಲ್ ಸಿ ವಾರ್ಷಿಕ ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ ಹತ್ತನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. Thought for the day: early to bed, early to rise makes man healthy, wealthy and wise. ಅಂದರೆ ಬೇಗ ಮಲಗಿ ಬೇಗ ಏಳೋದ್ರಿಂದ ಮೇಕ್ಸ್ ಮ್ಯಾನ್ ಹೆಲ್ದಿ, ಆರೋಗ್ಯವಂತರಾಗಿಯೂ, ವೆಲ್ದಿ, ಸಂಪತ್ಭರಿತರಾಗಿಯೂ, ಆ್ಯಂಡ್ ವೈಸ್, ಬುದ್ಧಿವಂತರಾಗಿಯೂ. ಅಂದ್ರೆ ನೀವು ಬೇಗ ಮಲಗಿ ಬೇಗ ಏಳೋದ್ರಿಂದ ನಿಮ್ಮ ಆರೋಗ್ಯ ಕೂಡ ಚೆನ್ನಾಗಿರ್ತೈತಿ. ಜೊತೆಗೆ ಸಂಪತ್ಭರಿತರಾಗ್ತೀರಿ ಅಂದ್ರೆ ಏನರ್ಥ? ಜಾಸ್ತಿ ಕೆಲಸ ಮಾಡೋದಕ್ಕೆ ಅವಕಾಶ ಸಿಗ್ತೈತಿ ಅಂತ. ಎಲ್ಲರಿಗಿಂತ ಬೇಗ ಎದ್ಬಿಟ್ರೆ, ಒಂದು ರನ್ನಿಂಗ್ ರೇಸ್ ಒಳಗೆ "On your mark, set, go" ಅಂತ ಅನ್ನಕ್ಕಿಂತ ಪೂರ್ವದಲ್ಲೇ ಒಂದು ಐದು ನಿಮಿಷ ಮೊದಲೇ ಓಡ್ಬಿಟ್ರೆ ಆಟೋಮೆಟಿಕಲಿ ನೀವೇ ಫಸ್ಟ್ ಬರ್ತೀರಿ. ಎಲ್ಲರೂ ಏಳೋಕ್ಕಿಂತ ಪೂರ್ವದಲ್ಲಿ ನೀವು ಬೇಗ ಎದ್ದು ನಿಮ್ಮ ಕೆಲಸ ಸ್ಟಾರ್ಟ್ ಮಾಡಿದ್ರೆ ಆಟೋಮೆಟಿಕಲಿ ನಿಮ್ಮ ಕೆಲಸದಲ್ಲಿ ಕೂಡ ಸಕ್ಸಸ್ಸನ್ನು ಕಾಣ್ತೀರಿ. ಅದಕ್ಕೋಸ್ಕರ ಬೇಗ ಮಲಗಿ ಬೇಗ ಏಳೋದನ್ನು ರೂಢಿ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಶುರು ಮಾಡ್ತಾ ಇದ್ವಿ. ಹಿಂದಿನ ತರಗತಿಯಲ್ಲಿ ಅಭ್ಯಾಸ ಒನ್ ಪಾಯಿಂಟ್ ಒನ್ ಕಂಪ್ಲೀಟ್ ಆಗಿ ಸಾಲ್ವ್ ಮಾಡಿದ್ವಿ. ಇವತ್ತು ನಾವು ಪ್ರಮೇಯ ಒನ್ ಪಾಯಿಂಟ್ ಟೂ ಮತ್ತು ಪ್ರಮೇಯ ಒನ್ ಪಾಯಿಂಟ್ ತ್ರೀಯನ್ನು ಬಿಡಿಸೋ ಪ್ರಯತ್ನ ಮಾಡೋಣ. ಪ್ರಮೇಯ ಒನ್ ಪಾಯಿಂಟ್ ಟೂ ಏನಿದೆ ನೋಡ್ರಿ. ಒಂದು ಅವಿಭಾಜ್ಯ ಸಂಖ್ಯೆ ಪಿ ಯು ಎ ಸ್ಕ್ವೇರ್ ಅನ್ನು ಭಾಗಿಸಿದರೆ ಆಗ ಪಿ ಯು ಎ ಅನ್ನು ಭಾಗಿಸುತ್ತದೆ. ಇಲ್ಲಿ ಎ ಒಂದು ಧನ ಪೂರ್ಣಾಂಕವಾಗಿದೆ. ಬಹಳ ಸಿಂಪಲ್ ಐತೆ ಇದು. ಲಾಜಿಕಲ್ ಪ್ರೂಫ್ ಏನು ಕೇಳೋದಿಲ್ಲ ನಿಮಗೆ. ಜಸ್ಟ್ ಇದನ್ನ ಅರ್ಥ ಮಾಡಿಕೊಂಡು ಇದನ್ನು ಬಳಸ್ಕೊಂಡು ನಾವು ಪ್ರಮೇಯ ಒನ್ ಪಾಯಿಂಟ್ ತ್ರೀ ಮತ್ತು ರೂಟ್ ತ್ರೀ ಅನ್ನ ಅಭಾಗಲಬ್ಧ ಸಂಖ್ಯೆಯನ್ನು ಸಾಧಿಸೋದು, ರೂಟ್ ಫೈವ್ ಅನ್ನ ಅಭಾಗಲಬ್ಧ ಸಂಖ್ಯೆಯನ್ನು ಸಾಧಿಸೋದು, ಆ, ಅದಕ್ಕೆಲ್ಲ ಇದನ್ನ ಬಳಸ್ಕೋತಾರೆ. ಬಹಳ ಸಿಂಪಲ್ ಐತಿ. ಒಂದಕ್ಕಿಂತ ದೊಡ್ಡದಾದ ಒಂದು ಮತ್ತು ಅದೇ ಸಂಖ್ಯೆಯಿಂದ ಮಾತ್ರ ಭಾಗವಾಗುವಂತ ಸಂಖ್ಯೆಗಳು ಅಥವಾ ನಿಖರವಾಗಿ ಎರಡು ಅಪವರ್ತನ ಮಾತ್ರ ಹೊಂದಿರುವಂತ ಸಂಖ್ಯೆಗಳನ್ನು ನಾವು ಅವಿಭಾಜ್ಯ ಸಂಖ್ಯೆ ಅಂತ ಕರಿತೀವಿ, ಪ್ರೈಮ್ ನಂಬರ್ಸ್. ಇಲ್ಲಿ ಪಿ ಅನ್ನೋದೊಂದು ಪಿ ಅನ್ನೋದು ಅವಿಭಾಜ್ಯ ಸಂಖ್ಯೆ ಇದು. ಇದು ಎ ಸ್ಕ್ವೇರ್ ಅನ್ನ ಭಾಗಿಸಿದ್ರ ಪಿ ಅನ್ನೋದು ಎ ಅನ್ನು ಕೂಡ ಭಾಗಿಸ್ತಕ್ಕಂಥ. ಒಂದು ಉದಾಹರಣೆ, ಪಿ ಪಿ ಅಂದ್ರೆ ಎರಡು ಅಂತ ತಗೋತೇನೆ, ಅವಿಭಾಜ್ಯ ಸಂಖ್ಯೆ ಎರಡು. ಎ ಸ್ಕ್ವೇರ್ ಅಂದ್ರೆ ನಾನು ಎ ಸ್ಕ್ವೇರ್ ಅಂದ್ರೆ ನಾನು ಹದಿನಾರು ಅಂತ ತಗೋತೇನೆ. ಒಂದು ಅವಿಭಾಜ್ಯ ಸಂಖ್ಯೆ ಪಿ ಯು ಎ ಸ್ಕ್ವೇರ್ ಅನ್ನ ಭಾಗಿಸುತ್ತದೆ ಅಂದ್ರೆ ಹದಿನಾರನ್ನ, ಪಿ ಅಂದ್ರೆ ಎಷ್ಟು? ಎರಡು. ಎರಡು ಅಂದ್ರೆ ಎರಡು ಎಂಟ್ಲೆ. ಹದಿನಾರನ್ನ ಭಾಗಿಸಿದ್ರೆ ಪಿ ಅನ್ನೋದು ಎ ಅನ್ನು ಕೂಡ ಭಾಗಿಸ್ಬೇಕು. ಎ ಎಷ್ಟಾಗುತ್ತೆ ನೋಡ್ರಿ ಈಗ. ನಾಲ್ಕು ಸ್ಕ್ವೇರ್ ಅಂತ ಬರಿಬೋದು ನೀವು. A square is equal to ಹದಿನಾರನ್ನ square ರೂಪ ಬರೆಯೋದ್ರ ಫೋರ್ ಸ್ಕ್ವೇರ್ ಅಂತ ಬರಿಬೋದು. ಹಾಗಾಗಿ ಎ ಬೆಲೆ ಎಷ್ಟು? ಫೋರ್. ಎ ಬೆಲೆ ಫೋರ್. ಅಂದ್ರೆ ಪಿ ಎ ಸ್ಕ್ವೇರ್ ಅನ್ನಂದ್ರೆ ಹದಿನಾರನ್ನ ಭಾಗಿಸಿದ್ರೆ ಪಿ ಎರಡು ಎ ಅನ್ನು ಕೂಡ ಭಾಗಿಸ್ತದೆ ನೋಡ್ರಿ. ನಾಲ್ಕಕ್ಕೆ ಎರಡರಿಂದ ಭಾಗಿಸಿದ್ರೆ ಎರಡಂದ್ರೆ ಎರಡೆರಡೆ. ಒಂದು ಅವಿಭಾಜ್ಯ ಸಂಖ್ಯೆ ಪಿ ಎ ಸ್ಕ್ವೇರ್ ಅನ್ನು ಭಾಗಿಸಿದ್ರೆ ಪಿ ಎ ಅನ್ನು ಕೂಡ, ಅದರ ವರ್ಗಮೂಲವನ್ನು ಕೂಡ ಭಾಗಿಸ್ತದೆ ಅಂತ ಅರ್ಥ. ಬಹಳ ಸಿಂಪಲ್ ಐತಿ. ಇನ್ನೊಂದು ಉದಾಹರಣೆ ನೀವು ನೋಡ್ಬೋದು. ಪಿ ಅಂದ್ರೆ ನೀವು ಮೂರು ಅಂತ ತಗೋಬೇಕಾರೆ ಅವಿಭಾಜ್ಯ ಸಂಖ್ಯೆ, ಎ ಸ್ಕ್ವೇರ್ ಅಂದ್ರೆ ಎಷ್ಟು ತಗೋತೀರಿ? ಎ ಸ್ಕ್ವೇರ್ ಅಂದ್ರೆ ಒಂಬತ್ತು ಅಂತ ತಗೋರಿ. ಆ, ಇದನ್ನ ಎ ಎಷ್ಟಾಗುತ್ತೆ ಅವಾಗ? ತ್ರೀ ಸ್ಕ್ವೇರ್ ಅಂತ ಬರಿಬೋದು. ಒಂಬತ್ತನ್ನ ಸ್ಕ್ವೇರ್ ಅಂತ ಬರೆದ್ರೆ ತ್ರೀ ಸ್ಕ್ವೇರ್ ಆಕತಿ. ಪಿ ಅಂದ್ರೆ ಮೂರು ಒಂಬತ್ತನ್ನ ಭಾಗಿಸಿದ್ರೆ, ಮೂರು ಒಂಬತ್ತನ್ನ ಭಾಗಿಸ್ತತಿ. ಮೂರು ಮೂರಲೆ ಒಂಬತ್ತು. ಮೂರು ಎ ಅನ್ನು ಕೂಡ ಭಾಗಿಸ್ತೈತಿ. ಎ ಅಂದ್ರೆ ಎಷ್ಟು? ಎ ಅಂದ್ರೆ ಮೂರು. ನೋಡು, three upon three is equal to one. ಒಂದು ಅವಿಭಾಜ್ಯ ಸಂಖ್ಯೆ ಎ ಸ್ಕ್ವೇರ್ ಅನ್ನ ಒಂದು ವರ್ಗ ಸಂಖ್ಯೆಯನ್ನು ಭಾಗಿಸಿದ್ರೆ ಆ ಅವಿಭಾಜ್ಯ ಸಂಖ್ಯೆ ಅದರ ವರ್ಗಮೂಲವನ್ನು ಕೂಡ ಭಾಗಿಸ್ತೈತೆ ಅಂತ ಅರ್ಥ. ಬಹಳ ಸಿಂಪಲ್ ಐತಿ. ಆ, ನಾವು ಒಂದು ದತ್ತ ಸಂಖ್ಯೆನ ಅಭಾಗಲಬ್ಧ ಸಂಖ್ಯೆ ಅಂತೇಳಿ ಸಾಧಿಸ್ಬೇಕಾದ್ರೆ ಆ, ಬಳಸ್ಕೋತೇವೆ ಈ ಕಾನ್ಸೆಪ್ಟ್ ಅನ್ನ. ವಾರ್ಷಿಕ ಪರೀಕ್ಷೆಯ ದೃಷ್ಟಿಯಿಂದ root two, root three, root five ಇವುಗಳನ್ನ ಅಭಾಗಲಬ್ಧ ಸಂಖ್ಯೆ ಅಂತೇಳಿ ಸಾಧಿಸೋದಕ್ಕೆ ಕೇಳ್ತಾರ. ಎಷ್ಟು ಅಂಕಕ್ಕಂದ್ರೆ ಮೂರು ಮಾರ್ಕ್ಸಿಗೆ ಕೇಳ್ತಾರೆ. ಪರೀಕ್ಷಾ ದೃಷ್ಟಿಯಿಂದ ಭಾಳ ಭಾಳ ಇಂಪಾರ್ಟೆಂಟ್. ಮೂರು ಕೂಡ ಸೇಮ್ ಮೆಥಡ್. ಒಂದನ್ನು ನೀವು ಕರೆಕ್ಟಾಗಿ ಅರ್ಥ ಮಾಡ್ಕೊಂಡ್ಬಿಟ್ರೆ ನೀವು ರೂಟ್ ತ್ರೀ, ರೂಟ್ ಫೈವ್ ಕೂಡ ಆ, ಬಿಡಿಸೋದು ಭಾಳ ಸುಲಭ. ಪ್ರಮೇಯ ಒನ್ ಪಾಯಿಂಟ್ ತ್ರೀ ಏನಂದ್ರೆ ರೂಟ್ ತ್ರೀ ಒಂದು ಅಭಾಗಲಬ್ಧ ಸಂಖ್ಯೆಯಾಗಿದೆ ಅಂತ ಹೇಳ್ತಾರೆ. ಇದನ್ನ ನಾವು ಲಾಜಿಕಲಿ ಪ್ರೂಫ್ ಮಾಡ್ಬೇಕು. ರೂಟ್ ಟು ಒಂದು ಅಭಾಗಲಬ್ಧ ಸಂಖ್ಯೆಯಾಗಿದೆ ಎಂದು ಸಾಧಿಸಿ. ಒಬ್ಬ ಆದರ್ಶ ವಿದ್ಯಾರ್ಥಿ ಇರ್ತಾನ, ಆ ಒಬ್ಬ ವಿದ್ಯಾರ್ಥಿನ ಆದರ್ಶ ವಿದ್ಯಾರ್ಥಿ ಎಂದು ಸಾಧಿಸಿ ಅಂತೇಳಿತ್ತಂದ್ರ ಅವನ್ ಹೆಂಗೆ ಊಹೆ ಮಾಡ್ಕೊಳ್ಳೋದಂದ್ರೆ ಅದು ತದ್ವಿರುದ್ಧ ಊಹೆ ಮಾಡ್ಕೊಳ್ಳೋದು. ಈ ವಿದ್ಯಾರ್ಥಿ ನಡತೆಯಲ್ಲಿ ಕೆಟ್ಟ ವಿದ್ಯಾರ್ಥಿಯಾಗಿದ್ದಾನೆ ಎಂದು ಊಹಿಸಿಕೊಳ್ಳೋಣ. ಆದರ್ಶ ವಿದ್ಯಾರ್ಥಿ ಆಗ್ಬೇಕಾದ್ರೆ ಏನೊಂದಿಷ್ಟು ಕ್ಯಾರೆಕ್ಟರಿಸ್ಟಿಕ್ ಇರ್ತಾವಲ್ಲ, ಕರೆಕ್ಟಾಗಿ ಶಾಲೆಗೆ ಬರಬೇಕು, ಗುರು ಹಿರಿಯರಿಗೆ ವಿಧೇಯ ಇರಬೇಕು, ಪರೀಕ್ಷೆಯಲ್ಲಿ ಚೆನ್ನಾಗಿ ಅಂಕ ತಗೋಬೇಕು, ಇವನ್ನೆಲ್ಲವನ್ನೂ ಕೂಡ ಒಂದೊಂದು ಗಮನಿಸ್ತಾ ಬಂದಾಗ ಕರೆಕ್ಟಾಗಿ ಶಾಲೆ ಬರ್ತಾನ, ಹಾಂ ಕರೆಕ್ಟಾಗಿ ಶಾಲೆ ಬರ್ತಾನೆ, ಒಳ್ಳೆ ಗುಣ ಐತಿ, ಆ, ಗುರು ಹಿರಿಯರಿಗೆಲ್ಲ ರೆಸ್ಪೆಕ್ಟ್ ಕೊಡ್ತಾನ, ರೆಸ್ಪೆಕ್ಟ್ ಕೊಡ್ತಾನ, ಪರೀಕ್ಷೆ ಒಳಗೆಲ್ಲ ಚಲೋ ಅಂಕ ತಗೊಂಡಾನ ತಗೊಂಡಾನ, ಹಿಂಗೆ ಒಂದೊಂದು ಒಂದೊಂದ ಗುಣ ಚೆಕ್ ಮಾಡ್ಕೊಂತ ಬಂದಾಗ ಎಲ್ಲವೂ ಕೂಡ ಒಳ್ಳೆ ಗುಣ ಇರ್ತಾವೆ. ನಾವೇನು ಊಹೆ ಮಾಡ್ಕೊಂಡವನ್ನ ಕೆಟ್ಟ ನಡತೆಯುಳ್ಳ ವಿದ್ಯಾರ್ಥಿ ಅಂತ ಊಹೆ ಮಾಡ್ಕೊಂಡವಿ, ಬಟ್ ಇವನ್ ಎಲ್ಲ ಒಳ್ಳೆ ಗುಣಗಳು ಬಂದವು. ಇದು ವಿರೋಧಾಭಾಸ ಉಂಟಾಯ್ತು. ನಾವು ಊಹೆ ಮಾಡ್ಕೊಂಡಿದ್ದಕ್ಕೂ ಇಲ್ಲಿ ನಡೆಯೋದಕ್ಕೂ ವಿರೋಧಾಭಾಸ ಉಂಟಾಯ್ತು. ಯಾಕೆ ಹಿಂಗಾಯ್ತಂದ್ರ ಒಬ್ಬ ಆದರ್ಶ ವಿದ್ಯಾರ್ಥಿಯನ್ನ ನಾವು ಆ, ನಡತೆಯಲ್ಲಿ ಕೆಟ್ಟ ವಿದ್ಯಾರ್ಥಿ ಅಂತೇಳಿ ಊಹೆ ಮಾಡ್ಕೊಂಡಿದ್ರಿಂದ ಈ ವಿರೋಧಾಭಾಸ ಉಂಟಾಯ್ತು. ಆದ್ದರಿಂದ ಆ, ಈ ವಿದ್ಯಾರ್ಥಿ ಕೆಟ್ಟ ನಡತೆಯುಳ್ಳ ವಿದ್ಯಾರ್ಥಿ ಎಂಬ ನಮ್ಮ ಊಹೆ ತಪ್ಪು. ಆದ್ದರಿಂದ ಇವನು ಆದರ್ಶ ವಿದ್ಯಾರ್ಥಿ ಆಗಿದ್ದಾನೆ. ಈ ಮೆಥಡ್ ಒಳಗೆ ಸಾಧಿಸ್ಬೇಕು. ಬಹಳ ಸಿಂಪಲ್ ಐತಿ. ಒಂದಿಷ್ಟು ಒಂದೆರಡು ಮೂರು ಸೆಂಟೆನ್ಸ್ ಬರೆಯೋದನ್ನ ರೂಢಿ ಮಾಡ್ಕೋಬೇಕು ಅಷ್ಟೇ. ಇದನ್ನ ಅಭಾಗಲಬ್ಧ ಇರ್ಯಾಷನಲ್ ನಂಬರ್ ಅಂತೇಳಿ ಪ್ರೂವ್ ಮಾಡ್ಬೇಕಾದ್ರೆ ಫಸ್ಟ್ ಇದನ್ನ ಭಾಗಲಬ್ಧ ಸಂಖ್ಯೆ ಆಗಿಲ್ಲ ಅಂತೇಳಿ ಊಹೆ ಮಾಡ್ಕೋಬೇಕು. ಹೆಂಗ? ರೂಟ್ ಟು ಒಂದು ಭಾಗಲಬ್ಧ ಸಂಖ್ಯೆ ಆಗಿದೆ. ಭಾಗಲಬ್ಧ ಸಂಖ್ಯೆ ಯಾವ ರೂಪದಾಗಿರ್ತೈತಿ ಇದು ನೋಡ್ರಿ. ಆ, ಕೆಲವೊಂದು ಇದ್ರೊಳಗೆ ಕೆಲವೊಂದು ಮೆಥಡ್ ಇದಾವು. ಬಹಳ ಸಿಂಪಲ್ ಮೆಥಡ್ ಅನ್ನ ನಾ ಹೇಳೋ ಪ್ರಯತ್ನ ಮಾಡ್ತೇನೆ. ಭಾಗಲಬ್ಧ ಸಂಖ್ಯೆ ಯಾವ ರೂಪದಾಗಿರ್ತೈತಿ? ಪಿ ಬೈ ಕ್ಯೂ ರೂಪದಲ್ಲಿ. Root two is to P by Q, ಹೌದಾ? ಪಿ ಮತ್ತು ಕ್ಯೂ ಏನನ್ನೋದು ಗೊತ್ತಾಯ್ತು ನಮಗೆ. P comma Q belongs to Z, Q is not equal to zero. ಅದೇ ಒಂದು ಭಾಗಲಬ್ಧ ಸಂಖ್ಯೆ. ಯಾಕಂದ್ರೆ ಇದನ್ನ ಭಾಗಲಬ್ಧ ಸಂಖ್ಯೆ ಅಂತೇಳಿ ಊಹೆ ಮಾಡ್ಕೊಂಡೆ ಅಂದ್ರೆ ಈ ಭಾಗಲಬ್ಧ ಸಂಖ್ಯೆ ಪಿ ಬೈ ಕ್ಯೂ ರೂಪದಲ್ಲಿ ಇರ್ತೈತಿ. ಪಿ ಮತ್ತು ಕ್ಯೂಗಳು ಜೆಡ್ ಗಣಕ್ಕೆ ಸೇರಿದ ಅಂದ್ರೆ ಪೂರ್ಣಾಂಕಗಳು, ಕ್ಯೂ ಮಾತ್ರ ಸೊನ್ನೆ ಆಗಿರ್ಬಾರ್ದು. ಇದು ನಮಗೆ ಆಲ್ರೆಡಿ ಗೊತ್ತಿರುವಂಥ ಸಂಗತಿ. ಈಗ ಪಿ ಮತ್ತು ಕ್ಯೂಗಳನ್ನ ಒಂದನ್ನು ಹೊರತುಪಡಿಸಿ ಬೇರೆ ಸಾಮಾನ್ಯ ಅಪವರ್ತನದಿಂದ ಭಾಗಿಸೋಣ. ಸಪೋಸ್ ಇದು ಫೋರ್ ಬೈ ಸಿಕ್ಸ್ಟೀನ್ ಐತೆ ಅಂತ ತಿಳ್ಕೊ. ಅಂಶ ಮತ್ತು ಛೇದ ನಾಲ್ಕರಿಂದ ಭಾಗಿಸಿದ್ರೆ ಏನಾಕೈತಿ? ನಾಲ್ಕ ಒಂದ್ಲೆ ನಾಲ್ಕು ನಾಲ್ಕಲೆ ಒನ್ ಬೈ ಫೋರ್ ಆಯ್ತು. ಅಥವಾ ಒಂದು ಹನ್ನೆರಡು ಅಪಾನ್ ಹದಿನಾರು ಐತೆ ಅಂತ ತಿಳ್ಕೊಳ್ಳಿ. ಇದು ಪಿ ಬೈ ಕ್ಯೂ.
ನಾಲ್ಕು ಮೂರು ಹನ್ನೆರಡು, ನಾಲ್ಕು ನಾಲ್ಕು ಹದಿನಾರು, ತ್ರೀ ಬೈ ಫೋರ್. ಇಪ್ಪತ್ತು ಅಪಾನ್ ಐವತ್ತೈದು ಅಂತ ತಿಳ್ಕೊರಿ. ಅಂಶ ಮತ್ತು ಛೇದವನ್ನು ಒಂದೇ ಸಂಖ್ಯೆಯಿಂದ ಭಾಗಿಸಿದ್ರೆ ಟೂ ಬೈ ಫೈವ್ ಉಳಿತು. ಇಲ್ಲೇನ ಒಂದು ನಿರ್ದಿಷ್ಟ ಸಂಖ್ಯೆಯಿಂದ ಭಾಗಿಸಿದಾಗ ಲಾಸ್ಟಿಗೆ ಏನು ಉಳಿತಿತ್ತಲ್ಲ ಇದು, ಇದು ಏನಿರ್ತೈತೆ ಅಂದ್ರೆ ಇದು ಸಹ ಅವಿಭಾಜ್ಯಗಳು ಅಂತ ಕರಿತೀವಿ ನಾವು. ಅಂದ್ರೆ ಈ ಎರಡೂ ಸಂಖ್ಯೆಗಳ ಮಸ ಒಂದಾಗಿರ್ತೈತಿ. ಈ ಎರಡು ಸಂಖ್ಯೆಗಳ ಮಸ ಒಂದು. ಸಹ ಅವಿಭಾಜ್ಯಗಳಂದ್ರೆ ಕೋ ಪ್ರೈಮ್ಸ್ ಅಂತ ಕರಿತೇವೆ ನಾವು. ಸಹ ಅವಿಭಾಜ್ಯ ಅಂತ ಕರಿಬೇಕಾರ ಆ ಎರಡು ಅವಿಭಾಜ್ಯ ಸಂಖ್ಯೆ ಆಗಿರ್ಬೇಕಂತ ಏನಿಲ್ಲ. ಎರಡು ಸಂಖ್ಯೆ ಒಟ್ಟು ಅವುಗಳ ಮಸ ಒಂದಾಗಿದ್ರೆ ಅವುಗಳನ್ನ ನಾವು ಸಹ ಅವಿಭಾಜ್ಯಗಳಂತ ಕರಿತೀವಿ. ಅಂದ್ರೆ ಇಲ್ಲಿ ಈ ಪಿ ಮತ್ತು ಕ್ಯೂಗಳನ್ನ ಅವುಗಳ ಸಾಮಾನ್ಯ ಅಪವರ್ತನದಿಂದ ಭಾಗಿಸಿದಾಗ ಏನ್ ಉಳಿತೈತಿ ಅದನ್ನ ಎ ಅಪಾನ್ ಬಿ ಅಂತೇಳಿ ತಗೊಳ್ಳೋಣ. ಪಿ ಮತ್ತು ಕ್ಯೂಗಳನ್ನು ಅವುಗಳ ಸಾಮಾನ್ಯ ಅಪವರ್ತನದಿಂದ ಭಾಗಿಸಿದಾಗ ಏನಾಗ್ತದೆ ನೋಡ್ರಿ. Root two is equal to ನಾ ಪಿ ಬೈ ಕ್ಯೂ ಬದಲು ಏನ್ ಬರಿತೀನಿ ಅವಾಗ ಎ ಅಪಾನ್ ಬಿ ಅಂತ ಬರಿತೀನಿ. ಎ ಅಪಾನ್ ಬಿ ಹೆಂಗ್ ಬಂತಿದೆ? ಎ ಮತ್ತು ಬಿ ಸಹ ಅವಿಭಾಜ್ಯ ಅಂತ. ಅಂದ್ರ ಎರಡೂ ಸಂಖ್ಯೆಗಳು ಮಸ ಒಂದನ್ನು ಮಾತ್ರ ಹೊಂದಿರ್ತವು. ಆ ಎರಡೂ ಸಂಖ್ಯೆಗಳು ನಾವು ಎ ಮತ್ತು ಬಿ ಅಂತ ಕೊಟ್ಟವು. ನೀವು ಆರ್ ಮತ್ತು ಎಸ್ ತಗೋಬಹುದು, ಬೇಕಾ ತಗೋಬಹುದು. ಇಲ್ಲಿ ಎ ಮತ್ತು ಬಿಗಳು ಸಹ ಅವಿಭಾಜ್ಯಗಳು. ಸಹ ಅವಿಭಾಜ್ಯ ಅಂದ್ರೆ ಏನರ್ಥ? ಎ ಮತ್ತು ಬಿಗಳು ಒಂದನ್ನ ಹೊರತುಪಡಿಸಿ ಬೇರೆ ಸಾಮಾನ್ಯ ಅಪವರ್ತನ ಹೊಂದಿಲ್ಲ ಅಂತ ಅರ್ಥ. ನೋಡಿ, ಇದ ನಮಗೆ ಮೇನ್ ಬೇಸ್ ಪಾಯಿಂಟ್. ಈಗ ಇದನ್ನ ಆಧಾರವಾಗಿ ಇಟ್ಕೊಂಡು ಎಷ್ಟು ಚೆನ್ನಾಗಿ ಸಿಂಪಲ್ ಆಗಿ ಇದನ್ನ ಪ್ರೂವ್ ಮಾಡುವುದು ನೋಡ್ರಿ. ಇಲ್ಲಿ ಏನ್ ಮಾಡ್ಬೋದು ಅಂದ್ರೆ ಎರಡು ಹಂತ ಬರ್ತಾವು. ಒಂದನೇ ಹಂತದಲ್ಲಿ ಎರಡು ಎದ ಅಪವರ್ತನ ಅಂತೇಳಿ ಸಾಧಿಸೋದು ಒಂದನೇ ಹಂತ. ಎರಡನೇ ಹಂತದಲ್ಲಿ ಎರಡು ಬಿದ ಅಪವರ್ತನ ಅಂತೇಳಿ ಸಾಧಿಸೋದು. ಅಂದ್ರೆ ಏನಾಕತಿ, ಎ ಮತ್ತು ಬಿಗಳು ಎರಡನ್ನ ಸಾಮಾನ್ಯ ಅಪವರ್ತನ ಹೊಂದೈತೆ ಅಂತ ಅರ್ಥ ಆಗುತ್ತೆ. ಬಟ್ ನಮಗೆ ಇಲ್ಲಿ ಏನು ಊಹೆ ಮಾಡ್ಕೊಂಡವಿ, ಎ ಮತ್ತು ಬಿ ಅಂದ್ರೆ ಸಹ ಅವಿಭಾಜ್ಯ ಅಂತ ಊಹೆ ಮಾಡ್ಕೊಂಡವಿ. ಈ ಸಹ ಅವಿಭಾಜ್ಯ ಅನ್ನುವಂಥ ಸತ್ಯ ಸಂಗತಿಗೆ ಇದು ವಿರುದ್ಧ ಆಯ್ತು. ಇದು ಯಾಕೆ ಹಿಂಗಾಯ್ತಂದ್ರ ನಾವು ರೂಟ್ ಟೂ ಅನ್ನ ಒಂದು ಅಭಾಗಲಬ್ಧ ಇರೋದನ್ನ ಭಾಗಲಬ್ಧ ಅಂತ ಊಹೆ ಮಾಡ್ಕೊಂಡಿದ್ರಿಂದ ಈ ವಿರೋಧಾಭಾಸ ಉಂಟಾಗಿದೆ. ಆದ್ದರಿಂದ ರೂಟ್ ಟು ಒಂದು ಭಾಗಲಬ್ಧ ಸಂಖ್ಯೆ ಎಂಬ ನಮ್ಮ ಊಹೆ ತಪ್ಪು. ದೇರ್ಫೋರ್ ರೂಟ್ ಟು ಒಂದು ಅಭಾಗಲಬ್ಧ ಸಂಖ್ಯೆ ಆಗಿದೆ. ನೋಡಿ, ಸಿಂಪಲ್ ಆಗಿ ಫಸ್ಟ್ ನಾ ಏನ್ ಮಾಡ್ತೇನೆ, ಈಗ ಬಿ ಈ ಕಡೆ ತಗೊಂಡ್ಬರ್ತೇನೆ. ರೂಟ್ ಟು ಇಂಟು ಬಿ ಆಯ್ತು. ಇಲ್ಲಿ ಭಾಗಿಸ್ತತಿ, ಈ ಕಡೆ ಕಳಿಸಿ ಗುಣಿಸ್ತತಿ, ಇಲ್ಲಿ ಎ ಉಳಿತು. ಈಗ ಎರಡು ಕಡೆ ವರ್ಗ ಮಾಡೋಣ, ಸ್ಕ್ವೇರಿಂಗ್ ಬೋತ್ ಸೈಡ್ಸ್. ಎರಡು ಕಡೆ ವರ್ಗ ಮಾಡೋಣ. ಈಗ ವರ್ಗ ಮಾಡಿದ್ರೆ ಏನಾಯ್ತು, ರೂಟ್ ಟೂ ಅನ್ನು ವರ್ಗ ಮಾಡಿದ್ರೆ two whole square, square square cancel ಆಗಿ ಎರಡು ಉಳಿಯುತ್ತೆ. ಬಿ ಅನ್ನ ವರ್ಗ ಮಾಡಿದ್ರೆ ಬಿ ಸ್ಕ್ವೇರ್ ಆಗ್ತದೆ, is equal to A ಅನ್ನು ವರ್ಗ ಮಾಡಿದ್ರೆ ಎ ಸ್ಕ್ವೇರ್ ಆಗ್ತದೆ. ಇದನ್ನ ಸಮೀಕರಣ ಒಂದನ್ನು ಇದನ್ನ ಸಮೀಕರಣ ಒಂದನ್ನು ನೋಡಿ. ಈ ಸಮೀಕರಣ ಕರೆಕ್ಟಾಗಿ ಗಮನಿಸ್ರಿ. ಎರಡಿಲ್ಲೇ ಗುಣಿಸ್ತತಿ, ಈ ಕಡೆ ಕಳಿಸಿದ್ರೆ ಏನಾಕತಿ, ಭಾಗಿಸ್ತತಿ. ಅಂದ್ರೆ ಏನಾಕತ್ತದ, ಎರಡಿಲ್ಲಿ ಗುಣಿಸೋದು ಈ ಕಡೆ ಕಳಿಸಿದ್ರೆ ಭಾಗಿಸ್ತತಿ, ಹಿಂಗಾಯ್ತದೆ. ಇದರ ಅರ್ಥ ಏನು, ಎರಡು ಎ ಸ್ಕ್ವೇರ್ ಅನ್ನ ಭಾಗಿಸುತ್ತದೆ, ಎರಡು ಎ ಸ್ಕ್ವೇರ್ ಅನ್ನ ಭಾಗಿಸುತ್ತದೆ. ನೋಡಿ, ಇದರ ಅರ್ಥ ಅದೇ ಆಗ್ತತಿ. ಎರಡು ಇಲ್ಲಿ ಗುಣಿಸ್ತತಿ, ಈ ಕಡೆ ಕಳಿಸಿದ್ರೆ ಭಾಗಿಸ್ತತಿ.
ಇದು ಏನು ಅರ್ಥ ಕೊಡ್ತೈತೆ ಅಂದ್ರೆ ಎರಡು ಎ ಸ್ಕ್ವೇರ್ ಅನ್ನ ಭಾಗಿಸುತ್ತದೆ. ಈ ಪ್ರಮೇಯ ಒನ್ ಪಾಯಿಂಟ್ ಟು ಆಗಲೇ ತಿಳ್ಕೊಂಡಿವಲ್ಲ, ಏನು ಒಂದು ಅವಿಭಾಜ್ಯ ಸಂಖ್ಯೆ ಎರಡು ಎ ಸ್ಕ್ವೇರ್ ಅನ್ನ ಭಾಗಿಸಿದ್ರ ಈ ಅವಿಭಾಜ್ಯ ಸಂಖ್ಯೆ ಎರಡು ಎ ಅನ್ನು ಕೂಡ ಭಾಗಿಸ್ತದೆ. ಸಿಂಪಲ್ ಐತೆ. ಪ್ರಮೇಯ ಒನ್ ಪಾಯಿಂಟ್ ಟೂ ಪ್ರಕಾರ ಪ್ರಮೇಯ ಒನ್ ಪಾಯಿಂಟ್ ಟೂ ಪ್ರಕಾರ ಒಂದು ಅವಿಭಾಜ್ಯ ಸಂಖ್ಯೆ ಪಿ ಯು ಎ ಸ್ಕ್ವೇರ್ ಅನ್ನು ಭಾಗಿಸಿದ್ರ ಪಿ ಯು ಎ ಅನ್ನು ಕೂಡ ಭಾಗಿಸ್ತದೆ. ಅಂದ್ರೆ ಏನ್ ಅರ್ಥ ಆಯ್ತು ಇಲ್ಲಿ? ಎರಡು ಎ ಸ್ಕ್ವೇರ್ ಎ ಅನ್ನ ಭಾಗಿಸ್ತೈತೆ ಅಂದ್ರೆ ಎರಡು ಎದ ಅಪವರ್ತನ ಆಯ್ತು. ನೋಡ್ರಿ, ಎರಡು ಎದ ಅಪವರ್ತನ ಆಯ್ತು. ನೆಕ್ಸ್ಟ್ ಈಗ ಎರಡನೇ ಹಂತದಲ್ಲಿ ಏನ್ ಮಾಡ್ಬೇಕಂದ್ರ ಎರಡು ಬಿದ ಅಪವರ್ತನ ಅಂತೇಳಿ ಸಾಧಿಸ್ಬೇಕು. ನೋಡಿ, ಎರಡು ಎದ ಅಪವರ್ತನ ಇರೋದ್ರಿಂದ ಎ ಅನ್ನೋ ಸಂಖ್ಯೆ A is equal to two C ಅಂತೇಳಿ ತಗೊಳ್ಳೋಣ. ಅಂದ್ರ ಎರಡು ಎದ ಅಪವರ್ತನ ಆಗೈತಿ, ಇನ್ನೊಂದು ಯಾವ್ದೋ ಅಪವರ್ತನ ಸಿ ಅಂತೇಳಿ ತಗೊಳ್ಳೋಣ. ಸಿ ಅಂದ್ರೆ ಇಲ್ಲೊಂದು ಪೂರ್ಣಾಂಕ ಅಂತ ತಗೊಳ್ಳಿ. A is equal to two C ಆಗಿರ್ಲಿ. A is equal to two C ಹೆಂಗ್ ತಗೊಂಡು ನಾವು? ಎರಡು ಎದ ಅಪವರ್ತನ ಆಗಿರೋದ್ರಿಂದ A is equal to two into ಇನ್ನೊಂದು ಇನ್ನೊಂದು ಯಾವ್ದೋ ಸಂಖ್ಯೆ ಐತೆ ಅಂತ ಅರ್ಥ. ಎರಡು ಗುಣಿಸಿದ್ರೆ ಎ ಬರ್ತೈತಿ. ಯಾಕಂದ್ರೆ ಎ ಎದ ಅಪವರ್ತನ ಎರಡು ಇರೋದ್ರಿಂದ ಎದ ಅಪವರ್ತನ ಎರಡು ಇರೋದ್ರಿಂದ ಎ ಅನ್ನ ಟೂ ಇಂಟು ಇನ್ನೊಂದು ಯಾವ್ದೋ ಸಂಖ್ಯೆಯಿಂದ ಗುಣಿಸಿದ್ರೆ ಎ ಬರ್ತೈತಿ. ಹಾಗಾಗಿ A is equal to two C ಆಗಿಲ್ಲ ಅಂತ ತಗೊಳ್ಳೋಣ. ಈಗ A is equal to two C ಅನ್ನ ಸಮೀಕರಣ ಒಂದರಲ್ಲಿ ಆದೇಶಿಸಲಾಗಿ ಒಂದನೇ ಸಮೀಕರಣ ಆಸ್ it is ಬರ್ಕೊಂಡು two B square is equal to A square. ಇವಾಗ ಎ ಇದ್ದಲ್ಲಿ ಏನ್ ತುಂಬಬೇಕು ನಾವು? ಟೂ ಸಿ ತುಂಬಬೇಕು. ಎಡಭಾಗ as it is two B square. A ಅಂದ್ರೆ ಎಷ್ಟು? Two C whole square. A ಇದ್ದಲ್ಲಿ ಟೂ ಸಿ ತುಂಬಿದ್ವಿ. ಸುಲಭೀಕರಿಸೋಣ. Two B square as it is. ಎರಡು ಸಿ ಅನ್ನ ಎರಡು ಸಾರಿ ಗುಣಿಸಿದ್ರೆ ನಾಲ್ಕು ಸಿ ಸ್ಕ್ವೇರ್ ಆಯ್ತು. ನಾಲ್ಕು ಸಿ ಸ್ಕ್ವೇರ್. ಈ ಎರಡು ಇಲ್ಲಿ ಗುಣಿಸ್ತತಿ, ಈ ಕಡೆ ಕಳಿಸಿದ್ರೆ ಭಾಗಿಸ್ತತಿ. ಈ ಕಡೆ ಏನು ಉಳಿತು? ಬಿ ಸ್ಕ್ವೇರ್ ಉಳಿತು. ನಾಲ್ಕು ಅಪಾನ್ ಎರಡು ಅಂದ್ರೆ ನಾಲ್ಕಕ್ಕೆ ಎರಡರಿಂದ ಭಾಗಿಸಿದ್ರೆ ಹಿಂಗೆ ಆಗ್ತೈತೆ. ಅದು ನಾಲ್ಕು ಅಪಾನ್ ಎರಡು ಅಂದ್ರೆ ಎರಡು ಅಂದ್ರೆ ಎರಡೆರಡೆ ನಾಲ್ಕು ಅಂದ್ರೆ ಟೂ ಸಿ ಸ್ಕ್ವೇರ್ ಆಯ್ತು. ಡೈರೆಕ್ಟ್ ಬರ್ದೆ ನೋಡ್ರಿ ಹೆಂಗ್ ಬಂತಿದೆ. ಎರಡು ಇಲ್ಲಿ ಗುಣಿಸ್ತತಿ, ಈ ಕಡೆ ಕಳಿಸಿದ್ರೆ ಭಾಗಿಸ್ತತಿ. ಫೋರ್ ಅಪಾನ್ ಟೂ ಅಂದ್ರೆ ನಾಲ್ಕಕ್ಕೆ ಎರಡರಿಂದ ಭಾಗಿಸಿದ್ರೆ ಎರಡು ಬಂತು. ನೋಡಿ, ಎರಡು ಇಲ್ಲಿ ಗುಣಿಸ್ತತಿ, ಈ ಕಡೆ ಕಳಿಸಿದ್ರೆ ಭಾಗಿಸ್ತತಿ ಅಂದ್ರೆ ಏನಾಕೈತದ? ಹಿಂಗಾಯ್ತದ. ಇಲ್ಲಿ ಎರಡು ಗುಣಿಸ್ತತಿ, ಈ ಕಡೆ ಕಳಿಸಿದ್ರೆ ಭಾಗಿಸ್ತತಿ. ಇದು ಏನನ್ನ ಸೂಚಿಸ್ತತಿ ಅಂದ್ರ ಬಿ ಸ್ಕ್ವೇರ್ ಅಪಾನ್ ಟು ಅಂದ್ರ ಎರಡು ಬಿ ಸ್ಕ್ವೇರ್ ಅನ್ನ ಭಾಗಿಸುತ್ತದೆ. ನೋಡಿ, ಮತ್ತೆ ಪ್ರಮೇಯ ಒನ್ ಪಾಯಿಂಟ್ ಟು ಅಪ್ಲೈ ಮಾಡ್ಬೇಕಿಲ್ಲಿ. ಒಂದು ಅವಿಭಾಜ್ಯ ಸಂಖ್ಯೆ ಪಿ ಯು ಎ ಸ್ಕ್ವೇರ್ ಅನ್ನ ಭಾಗಿಸಿದರೆ ಪಿ ಯು ಎ ಅನ್ನು ಕೂಡ ಭಾಗಿಸ್ತದೆ. ಎಷ್ಟು ಸಿಂಪಲ್ ಆಗಿ ಅಪ್ಲೈ ಮಾಡ್ಕೋಬೋದು. ಎರಡು ಬಿ ಸ್ಕ್ವೇರ್ ಅನ್ನು ಭಾಗಿಸುತ್ತದೆ. ಎರಡು ಪ್ರಮೇಯ ಒನ್ ಪಾಯಿಂಟ್ ಟು ಪ್ರಕಾರ ಪ್ರಮೇಯ ಒನ್ ಪಾಯಿಂಟ್ ಟು ಪ್ರಕಾರ ಎರಡು ಬಿ ಅನ್ನು ಕೂಡ ಭಾಗಿಸ್ತದೆ. ಇಲ್ಲಿ ಒಂದು ಮೂರ್ನಾಲ್ಕು ಸೆಂಟೆನ್ಸ್ ಅನ್ನ ಬರೆಯೋದು ನೆನ್ಪಿಟ್ಕೋಬೇಕು. ಏನ್ ಬರೀಬೇಕು ಈಗ? ಇಲ್ಲಿ ಎರಡು ಎದ ಅಪವರ್ತನ ಅಂತ ಸಾಧಿಸಿದ್ವಿ, ಇಲ್ಲಿ ಎರಡು ಬಿ the ಅಪವರ್ತನ ಅಂತ ಸಾಧಿಸಿದ್ವಿ. ಅಂದ್ರೆ ಎರಡು ಬಿ ಅನ್ನ ಭಾಗಿಸ್ತೈತೆ ಅಂದ್ರೆ ಏನರ್ಥ? ಎರಡು ಕೂಡ ಬಿ the ಅಪವರ್ತನ ಆಯ್ತು. ಅಂದ್ರೆ ನಾವು ಇಲ್ಲಿ ಏನ್ ತೀರ್ಮಾನಕ್ಕೆ ಬರ್ಬೋದಂದ್ರ ಎರಡನ್ನ ಸಂಖ್ಯೆ ಅಥವಾ ಎ ಮತ್ತು ಬಿಗಳು ಎರಡನ್ನ ಸಾಮಾನ್ಯ ಅಪವರ್ತನವಾಗಿ ಹೊಂದಿವೆ. ಯಾಕಂದ್ರೆ ಎದ ಅಪವರ್ತನ ಇಲ್ಲಿ ಎರಡು ಐತಿ, ಬಿದ ಅಪವರ್ತನ ಎರಡು ಐತಿ. ಅಂದ್ರೆ ಎ ಮತ್ತು ಬಿಗಳಿಗೆ ಸಾಮಾನ್ಯ ಅಪವರ್ತನ ಎರಡು ಆಯ್ತು. ಬಟ್ ಇಲ್ಲಿ ಏನಾಯ್ತಂದ್ರೆ ಎ ಮತ್ತು ಬಿಗಳು ಒಂದನ್ನ ಹೊರತುಪಡಿಸಿ ಬೇರೆ ಸಾಮಾನ್ಯ ಅಪವರ್ತನ ಹೊಂದಿಲ್ಲ ಅಂತ ಒಂದು ಸತ್ಯ ಸಂಗತಿ ಐತಿ ಇಲ್ಲಿ. ಯಾಕಂದ್ರೆ ಎ ಮತ್ತು ಬಿ ಅಂದ್ರೆ ಅಂತ ತಗೊಂಡಿದ್ದೀವಿ ನಾವು. ಇಲ್ಲಿ ಏನ್ ಸತ್ಯ ಸಂಗತಿ ಐತಿ? ಎ ಮತ್ತು ಬಿಗಳು ಒಂದನ್ನ ಹೊರತುಪಡಿಸಿ ಬೇರೆ ಸಾಮಾನ್ಯ ಅಪವರ್ತನ ಹೊಂದಿಲ್ಲ ಎಂಬ ಸತ್ಯ ಸಂಗತಿಗೆ ಇದು ವಿರುದ್ಧವಾಯ್ತು. ಯಾಕೆ ಹಿಂಗಾಯ್ತಂದ್ರ ನಾವು ರೂಟ್ ಟು ಒಂದು ಭಾಗಲಬ್ಧ ಸಂಖ್ಯೆ ಎಂಬ ನಮ್ಮ ಊಹೆ ತಪ್ಪಾಗಿರೋದ್ರಿಂದ ಈ ವಿರೋಧಾಭಾಸ ಉಂಟಾಗಿದೆ. ಆದ್ದರಿಂದ ರೂಟ್ ಟು ಒಂದು ಭಾಗಲಬ್ಧ ಸಂಖ್ಯೆ ಆಗಿದೆ. ಇಲ್ಲೊಂದು ಮೂರ್ನಾಲ್ಕು ಸೆಂಟೆನ್ಸ್ ಬರೀಬೇಕಿತ್ತು. ಎ ಮತ್ತು ಬಿಗಳು ಕನಿಷ್ಠ ಎರಡನ್ನ ಸಾಮಾನ್ಯ ಅಪವರ್ತನವಾಗಿ ಹೊಂದಿವೆ. ಎ ಮತ್ತು ಬಿಗಳು ಒಂದನ್ನು ಹೊರತುಪಡಿಸಿ ಬೇರೆ ಸಾಮಾನ್ಯ ಅಪವರ್ತನ ಹೊಂದಿಲ್ಲ ಎಂಬ ಸತ್ಯ ಸಂಗತಿಗೆ ಇದು ವಿರುದ್ಧವಾಗಿದೆ. ಯಾಕಂದ್ರೆ ಇಲ್ಲಿ ಸಹ ವಿಭಾಜ್ಯ ಅಂತೇಳಿ ಊಹೆ ಮಾಡ್ಕೊಂಡಿದ್ವಿ. ರೂಟ್ ಟು ಒಂದು ಭಾಗಲಬ್ಧ ಸಂಖ್ಯೆ ಎಂಬ ನಮ್ಮ ಊಹೆ ತಪ್ಪಾಗಿರೋದ್ರಿಂದ ಈ ವಿರೋಧಾಭಾಸ ಉಂಟಾಗಿದೆ. There four root two ಒಂದು ಅಭಾಗಲಬ್ಧ ಸಂಖ್ಯೆ ಆಗಿದೆ. ಎಷ್ಟು ಸಿಂಪಲ್ ಆಗಿ ಸಾಧಿಸ್ಬೋದು. ಫಸ್ಟ್ ನೀವು ಇಲ್ಲಿ ಒಂದನೇ ಹಂತದೊಳಗ ಎರಡು ಎದ ಅಪವರ್ತನ ಅಂತೇಳಿ ಸಾಧಿಸ್ಬೇಕು. ಇಲ್ಲಿ ಎರಡನೇ ಹಂತದೊಳಗೆ ಎರಡು ಬಿದ ಅಪವರ್ತನ ಅಂತೇಳಿ ಸಾಧಿಸ್ಬೇಕು. ಇದೇನು ಲಾಸ್ಟ್ ಒಂದು ಮೂರು ಸೆಂಟೆನ್ಸ್, ಈ ಒಂದೆರಡು ಸೆಂಟೆನ್ಸ್ ಬರೇ ಸ್ವಲ್ಪ ಪ್ರಾಕ್ಟೀಸ್ ಮಾಡ್ಕೊಂಡ್ಬಿಡ್ರಿ, ಪರೀಕ್ಷೆಗೆ ಭಾಳ ಹೆಲ್ಪ್ ಆಗ್ತೈತೆ. ಯಾಕಂದ್ರೆ root two next root three root five ಇವು ಅಷ್ಟೇ ಇರ್ತಾವೆ. ಅಭ್ಯಾಸ ಒನ್ ಪಾಯಿಂಟ್ ಒಳಗೆ ಫಸ್ಟ್ ಪ್ರಾಬ್ಲಮ್, ರೂಟ್ ಫೈವ್ ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಅಭಾಗಲಬ್ಧ ಸಂಖ್ಯೆ ಆಗಿದೆ ಎಂದು ಸಾಧಿಸಿ. Same method, first root five ಒಂದು ಭಾಗಲಬ್ಧ ಸಂಖ್ಯೆ ಆಗಿದೆ ಅಂತ ಊಹೆ ಮಾಡ್ಕೊಳ್ಳೋದು. ಭಾಗಲಬ್ಧ ಸಂಖ್ಯೆ ಯಾವ ರೂಪದಲ್ಲಿ ಇರ್ತೈತಿ? ಪಿ ಬೈ ಕ್ಯೂ ರೂಪದಲ್ಲಿ ಇರ್ತೈತಿ. ಪಿ ಮತ್ತು ಕ್ಯೂಗಳು ಸಾಮಾನ್ಯ ಅಪವರ್ತನದಿಂದ ಭಾಗಿಸಿದಾಗ ಏನ್ ಬರ್ತೈತಿ? A upon B. ಇಲ್ಲಿ ಈ ಬಿ ಈ ಕಡೆ ತೊಗೊಂಬಂದ್ರೆ ಅಂತ ಗುಣಿಸ್ತೈತಿ. ಎರಡು ಕಡೆ ವರ್ಗ ಮಾಡಿದ್ರೆ ಏನಾಯ್ತು ನೋಡ್ರಿ, ರೂಟ್ ಫೈವ್ ಅನ್ನ ವರ್ಗ ಮಾಡಿದ್ರೆ ರೂಟ್ ಫೈವ್ ಸ್ಕ್ವೇರ್ ಕ್ಯಾನ್ಸಲ್ ಮಾಡಿ ಬರೀ ಐದು ಉಳಿತೈತಿ. ಬಿ the ವರ್ಗ ಬಿ ಸ್ಕ್ವೇರ್, ಐದು ಬಿ ಸ್ಕ್ವೇರ್ ಜೊತೆ ಗುಣಿಸ್ತೈತಿ, ಈ ಕಡೆ ಕಳಿಸಿ ಭಾಗಿಸ್ತೈತಿ. ಎ ಸ್ಕ್ವೇರ್ ಅಪಾನ್ ಐದು ಆಕೈತಿ. ಅಂದ್ರೆ ಐದು ಎ ಸ್ಕ್ವೇರ್ ಅನ್ನ ಭಾಗಿಸುತ್ತದೆ, ಐದು ಎ ಸ್ಕ್ವೇರ್ ಅನ್ನು ಭಾಗಿಸುತ್ತದೆ. ಪ್ರಮೇಯ ಒನ್ ಪಾಯಿಂಟ್ ಟೂ ಪ್ರಕಾರ ಐದು ಇದು ಎ ಅನ್ನು ಕೂಡ ಭಾಗಿಸ್ತದೆ. ಐದು ಅನ್ನೋದು ಎದ ಅಪವರ್ತನ ಆಗಿರೋದ್ರಿಂದ ಎ ಅನ್ನ ನಾವು ಫೈವ್ ಸಿ ಅಂತೇಳಿ ತಗೋಬಹುದು. ಐದು ಸಿ, ಐದು ಅನ್ನೋದು ಎದ ಅಪವರ್ತನ ಆಗಿರೋದ್ರಿಂದ A is equal five C ಆಗಿರಲಿ. ಎ is equal to ಐದು ಸಿ ಅನ್ನ ಸಮೀಕರಣ ಒಂದರಲ್ಲಿ ಆದೇಶಿಸಲಾಗಿ ಒಂದನೇ ಸಮ ಐದನೇ ಒಂದನೇ ಸಮೀಕರಣ ಏನೈತಿ? Five b square is equal to a square, five b square. ಇಲ್ಲಿ ಎ ಇದ್ದಲ್ಲೇ ಐದು ಸಿ ಹೋಲ್ ಸ್ಕ್ವೇರ್, ಐದು b square as it is. ಐದನ್ನ ಎರಡು ಸೈಡ್ ಗುಣಿಸಿದ್ರೆ ಇಪ್ಪತ್ತೈದು ಸಿ ಸ್ಕ್ವೇರ್. ಈ ಐದು ಇಲ್ಲಿ ಗುಣಿಸ್ತತಿ, ಈ ಕಡೆ ಕಳಿಸಿದ್ರೆ ಭಾಗಿಸ್ತತಿ. ಇಪ್ಪತ್ತೈದು ಅಪ್ಪ ಐದು ಅಂದ್ರೆ ಐದು ಐದು ಇಪ್ಪತ್ತೈದು.
B square is equal to ಐದು ಸಿ ಸ್ಕ್ವೇರ್. ಎರಡನೇ ಹಂತದಲ್ಲಿ ನಮ್ಮ ಉದ್ದೇಶ ಏನು? ಐದು ಬಿ ಅನ್ನ ಭಾಗಿಸ್ತೈತಿ ಅಂತೇಳಿ ಸಾಧಿಸ್ಬೇಕು. ಐದು ಬಿ the ಅಪವರ್ತನ ಅಂತೇಳಿ ಸಾಧಿಸ್ಬೇಕು. ಈಗ ನೋಡ್ರಿ, ಐದು ಇಲ್ಲಿ ಗುಣಿಸ್ತೈತಿ, ಈ ಕಡೆ ಕಳಿಸಿ ಭಾಗಿಸ್ತೈತಿ. ಬಿ ಸ್ಕ್ವೇರ್ ಅಪಾನ್ ಐದು ಅಂದ್ರೆ ಏನರ್ಥ? ಐದು ಬಿ ಸ್ಕ್ವೇರ್ ಅನ್ನು ಭಾಗಿಸುತ್ತದೆ. ಐದು ಇದು ಬಿ ಸ್ಕ್ವೇರ್ ಅನ್ನು ಭಾಗಿಸುತ್ತದೆ. ಪ್ರಮೇಯ ಒನ್ ಪಾಯಿಂಟ್ ಟೂ ಪ್ರಕಾರ ಐದು ಬಿ ಅನ್ನು ಕೂಡ ಭಾಗಿಸ್ತದೆ. ಐದು ಅನ್ನೋದು ಎ the ಅಪವರ್ತನೂ ಆಯ್ತು, ಬಿ the ಅಪವರ್ತನೂ ಆಯ್ತು. ಆದ್ದರಿಂದ ಎ ಮತ್ತು ಬಿಗಳು ಕನಿಷ್ಠ ಐದನ್ನ ಸಾಮಾನ್ಯ ಅಪವರ್ತನವಾಗಿ ಹೊಂದಿವೆ. ಆದ್ರೆ ಎ ಮತ್ತು ಬಿಗಳು ಒಂದನ್ನು ಹೊರತುಪಡಿಸಿ ಬೇರೆ ಸಾಮಾನ್ಯ ಅಪವರ್ತನ ಹೊಂದಿಲ್ಲ ಎಂಬ ಸತ್ಯ ಸಂಗತಿಗೆ ಇದು ವಿರುದ್ಧ ಆಗೈತಿ. ರೂಟ್ ಫೈವ್ ಒಂದು ಭಾಗಲಬ್ಧ ಸಂಖ್ಯೆ ಎಂಬ ನಮ್ಮ ಊಹೆ ತಪ್ಪಾಗಿರೋದ್ರಿಂದ ಈ ವಿರೋಧಾಭಾಸ ಉಂಟಾಗಿದೆ. There four root five ಒಂದು ಅಭಾಗಲಬ್ಧ ಸಂಖ್ಯೆ ಆಗಿದೆ. ಎಕ್ಸಾಕ್ಟ್ಲಿ ಹಿಂಗ ನೀವು ರೂಟ್ ತ್ರೀನು ಮಾಡಿ. ಮುಂದಿನ ವಿಡಿಯೋದಲ್ಲಿ ಅಭ್ಯಾಸ ಒನ್ ಪಾಯಿಂಟ್ ಟೂದಲ್ಲಿರೋ ಇನ್ನೊಂದು ಎರಡು ಮೂರು ಸಮಸ್ಯೆಗಳಿದಾವು. ಅವು ಕೂಡ ಪರೀಕ್ಷಾ ದೃಷ್ಟಿಯಿಂದ ಭಾಳ ಇಂಪಾರ್ಟೆಂಟ್. ಎರಡು ಅಂಕಕ್ಕೆ ಭಾಳ ಸರಿ ಕೇಳ್ತಾರೆ, ಇದನ್ನ ಮೂರು ಅಂಕಕ್ಕೆ ಕೇಳ್ತಾರೆ. ಎರಡು ಅಂಕಕ್ಕೆ ಕೇಳೋ ಸಮಸ್ಯೆಗಳನ್ನ ಯಾವ ಥರ ಬಿಡಿಸ್ಬೇಕು ಅನ್ನೋದನ್ನ ಮುಂದಿನ ವಿಡಿಯೋ ಅಂದರೆ ಈ ಘಟಕದ ಕೊನೆಯ ವಿಡಿಯೋದಲ್ಲಿ ತಿಳಿಸೋಣ. ಇಲ್ಲಿಗೆ ಈ ವಿಡಿಯೋ ಪಾಠ ಮುಗಿಸ್ತಾ ಇದ್ವಿ. ಧನ್ಯವಾದಗಳು.